ಜೂನ್ 25ರ ಅಂತ್ಯಕ್ಕೆ ರಿಯಾಯಿತಿ ನೀಡಲಾದ ಒಟ್ಟು ಮೊತ್ತ 1,136 ಲಕ್ಷಗಳು. ಈ ಬಾಕಿ 150 ಇದೆಯಲ್ಲ, ಅದೇನಂದರೆ ವಾಟರ್ ಪಂಪ್ ಇರುತ್ತೆ, ಅದಕ್ಕೆ ರಿಯಾಯಿತಿ ಕೊಡೋದಿಲ್ಲ. ಆಮೇಲೆ ಖಾಲಿ ಇರೋ ಮನೆಗಳಿಗೆ ಕೊಟ್ಟಿಲ್ಲ. ಹೊಸ ಸ್ಥಾವರಗಳು 13 ಇದ್ದಾವೆ. ಆಮೇಲೆ ಸ್ವಯಂ ಪ್ರೇರಿತವಾಗಿ ನೋಂದಣಿ ಆಗದ ಸ್ಥಾವರಗಳು 72. 25 ಮಾಹೆಯಲ್ಲಿ ಶೂನ್ಯ ಬಿಲ್ ವಿತರಣೆಯಾದ ಒಟ್ಟು ಗ್ರಾಹಕರ ಸಂಖ್ಯೆ 14,088. ಏಪ್ರಿಲ್ 25 ಮಾಹೆಯಲ್ಲಿ ಗೃಹಜ್ಯೋತಿ ಯೋಜನೆಯಲ್ಲಿ ರಿಯಾಯಿತಿ
ಇಲ್ಲ ಸರ್, ಅವ್ರ ಡಿಪಾರ್ಟ್ಮೆಂಟ್ ಅವ್ರದ್ದು.
ಏನು ಬರಲಿಲ್ಲ 150.
ಅಂಗಡಿಗಳಿದ್ದಾವೆ. ಅದರಲ್ಲಿ 25 ಗ್ರಾಮಾಂತರ ಪ್ರದೇಶದಲ್ಲಿದೆ, ಇನ್ನೆರಡು ಪಟ್ಟಣ ಪ್ರದೇಶದಲ್ಲಿದ್ದಾವೆ. ಈಗ DBT ಅನ್ನೋದು ಡಿಸೆಂಬರ್ಗೆ ಅಂತ್ಯ ಆಯಿತು ಮೇಡಮ್. 2024 ಡಿಸೆಂಬರ್ ಮಂತಿಗೆ DBT stop ಆಯಿತು. ನೆಕ್ಸ್ಟ್ ಫೆಬ್ರವರಿಯಿಂದ ನಮಗೆ ಪ್ರತಿ ಪಡಿತರ ಚೀಟಿ, BPL ಪಡಿತರ ಚೀಟಿಯಲ್ಲಿರುವಂತಹ ಒಬ್ಬ ವ್ಯಕ್ತಿಗೆ 10-10 ಕೆಜಿ ಅಕ್ಕಿನ ಪಡಿತರ ಆಹಾರ ಧಾನ್ಯವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ DBT ಇಲ್ಲ ಮೇಡಮ್ ಈಗ ಪ್ರೆಸೆಂಟ್. ಇನ್ನು AAY ಪಡಿತರ ಚೀಟಿಗೆ ಒಂದು ಪಡಿತರ ಚೀಟಿಗೆ 35 ಕೆಜಿ ಕೊಟ್ಟಿದ್ದಾರೆ. ಇನ್ನು ಒಂದರಿಂದ ಮೂರು ಸದಸ್ಯರಿರುವಂಥ ಪಡಿತರ ಚೀಟಿಗೆ 35 ಕೆಜಿ, ಮತ್ತು ಮೂರರ ಮೇಲೆ ಅಂದರೆ ನಾಲ್ಕು ಜನ ಇದ್ದರೆ 40 ಕೆಜಿ, ಐದು ಜನ ಇದ್ದರೆ 50 ಕೆಜಿ, ಆರು ಜನ ಇದ್ದರೆ 60 ಕೆಜಿ, ಏಳು ಜನ ಇದ್ದರೆ 70 ಕೆಜಿ, ಆ ಥರ AAY ಪಡಿತರ ಚೀಟಿಗೆ ಈಗಾಗಲೇ ನಮಗೆ ಪಡಿತರ ಆಹಾರ ಧಾನ್ಯಗಳನ್ನ ಕೊಡ್ತಾ ಇದ್ದೀವಿ ಪ್ರತಿ ತಿಂಗಳಲ್ಲಿ. ಇನ್ನು ಹೊಸ ಆನ್ಲೈನ್ ಅರ್ಜಿಗಳು, ಹೊಸ ಪಡಿತರ ಚೀಟಿಗೆ ಅರ್ಜಿ ಹಾಕೊಂಡಿರ್ತಕ್ಕಂಥ ಒಟ್ಟು ಅರ್ಜಿಗಳು 854 ಅರ್ಜಿ ಇದೆ. ಈ ಪೈಕಿ 527 ಅರ್ಜಿಗಳು ಈಗಾಗಲೇ ಅನುಮೋದನೆಗೊಂಡಿದೆ. ತಿರಸ್ಕರಿಸಿರ್ತಕ್ಕಂಥ ಅರ್ಜಿಗಳು 163 ಇದೆ. ಇನ್ನು ಪೆಂಡಿಂಗ್ ಇರ್ತಕ್ಕಂಥ ಅರ್ಜಿಗಳು 164 ಇದೆ.
ಬೇರೆ ರಾಜ್ಯಗಳಲ್ಲಿ ಅವರೇ ಅದನ್ನ ಜಾರಿ ಮಾಡ್ತಾರೆ, ಇದನ್ನ ಕಾಪಿ ರೈಟ್ ಮಾಡ್ತಾ ಇದ್ದಾರೆ. ಈ ಯೋಜನೆಗಳನ್ನ ಬಡವರಿಗೆ ಜಾತ್ಯತೀತವಾಗಿ ಎಲ್ರಿಗೂ ಅನುಕೂಲ ಆಗ್ತಾ ಇದೆ ಅಂತೇಳಿ ಈಗಾಗಲೇ ತಾವು ಮಾಧ್ಯಮಗಳಲ್ಲಿ ನೋಡಿರ್ಬೇಕು. ಪಕ್ಕದ ಆಂಧ್ರದವರು ಚಂದ್ರಬಾಬು ನಾಯ್ಡು ಅವರು ಕೂಡ ಸಾರಿಗೆ ವ್ಯವಸ್ಥೆಯಲ್ಲಿ ಶಕ್ತಿ ಯೋಜನೆಯನ್ನ ಈಗಾಗಲೇ ಆಲ್ರೆಡಿ ಜಾರಿ ಮಾಡಿದ್ದಾರೆ. ಪತ್ರಿಕೆಗಳೆಲ್ಲ ಈ ತಿಂಗಳ 15ರಿಂದ ಜಾರಿ ಬರೋ ರೀತಿಯಲ್ಲಿ ನಡ್ಕೊತಾ ಇದೆ. ಅಲ್ಲಿಗೆ ಇದು ದೇಶ ಮೆಚ್ಚುವಂತ ಕೆಲಸ. ಅವ್ರು ಯಾಕೆ ಕಾಪಿ ರೈಟ್ ಮಾಡ್ತಾ ಇದ್ದಾರೆ? ಛತ್ತೀಸ್ಗಢಲ್ಲಿ ಕೂಡ ಇದನ್ನ ಮಾಡ್ತಾವ್ರೆ. ಈ ಕಡೆ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಕುಕ್ಕೆಗೆ ಹೋಗ್ಬೇಕಾಗಿತ್ತು, ಈ ತರ ಪವಿತ್ರ ಯಾತ್ರಾ ಸ್ಥಳಗಳು ನೋಡ್ಬೇಕಾಗಿತ್ತು. ಆ ಕನಸು ಕನಸಾಗೆ ಉಳಿದಿತ್ತು. ಇವತ್ತು ಸರ್ಕಾರ ಈ ಉಚಿತ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡುವಂತ ವ್ಯವಸ್ಥೆ ಕಲ್ಪಿಸಿ, ನಾನು ಎಲ್ಲಾ ಭಗವಂತನ ದರ್ಶನ ಮಾಡ್ಕೊಂಡ್ ಬಂದೆ, ನನ್ನ ಜೀವನ ಪಾವನ ಆಯಿತು ಅನ್ನೋ ಮಾತನ್ನ ಅನೇಕ ಜನ ಮಹಿಳೆಯರು ವ್ಯಕ್ತಪಡಿಸಿದ್ದಾರೆ. ಅದನ್ನ ನಾವು ಅನೇಕ ಮಾಧ್ಯಮದಲ್ಲಿ ನಾವು ಕಂಡಿದ್ದೇವೆ, ಕೇಳಿದ್ದೇವೆ. ಹೀಗಾಗಿ
ಆ ಮನೆಯ ಓನರ್ ಹತ್ರ
ಅದನ್ನ ಲಿಂಕ್ ಮಾಡಿಸ್ಕೋಬೋದು ಸರ್. ಬಾಡಿಗೆ ಮನೆಗಳು ಕೂಡ ರಿಯಾಯಿತಿ ಇದೆ.
ಹಾಗಾದ್ರೆ ಕನೆಕ್ಷನ್ ಕೊಡೋಕೆ ಆಗೋದೇ ಇಲ್ಲ ಹೊಸ ಮನೆಗಳಿಗೆ.
ಅಲ್ಲ ಸರ್, ಇನ್ನು ಆರ್ಡ್ರ್ ಆದ ಕೋರ್ಟ್ ಆರ್ಡ್ರ್.
ಸುಪ್ರೀಂ ಕೋರ್ಟ್ ಆದೇಶ ಇದೆ, ಒಪ್ಕೊಳ್ಳೋಣ. ಅವ್ರ ಪರಿಸ್ಥಿತಿ?
ಟೆಂಪ್ರರಿ ತಗೋತಾರೆ ಸರ್.
ಫೆಬ್ರವರಿ ಕೊಡ್ತೀರಾ?
ಟೆಂಪ್ರರಿ ಕೊಡ್ತಾರೆ.
ಆಗ ಬಿಡಿ ಟೆಂಪ್ರವರಿ.
ಪರ್ಮನೆಂಟ್ ಮಾಡ್ತಾರೆ.
ಅಲ್ಲಿ
ಪರ್ಸೆಂಟೇಜು ಇದು 99%.
ಹೌದು ಸರ್, ಜಾಸ್ತಿ ಇತ್ತು. ಹೋದ್ ಸಲ ರಿಪೋರ್ಟ್ ತಗೊಂಡ್ರೆ ತಾವು ಜಾಸ್ತಿ ಇತ್ತು, 49 ಇತ್ತು. ಅದರಲ್ಲಿ 29 ಸಾಲ್ವ್ ಮಾಡಿದ್ದೀನಿ ಸರ್. ಬ್ಯಾಂಕ್ ಪ್ರಾಬ್ಲಮ್ಸ್ ಇರೋವು ನಾನೇ ಖರ್ಚು ಮಿಸ್ ಮ್ಯಾಚ್ ಆಗಿರೋದು, ಆಮೇಲೆ ಆಧಾರ್ ಸೀಡಿಂಗ್ ಆಗದೆ ಎಲ್ಲ ಮಾಡಿಸಿ 29 ಸಾಲ್ವ್ ಆಗಿದೆ ಹೋದ್ ಸಲ.
20 ಜನ ಇದೇನು ಮಾಡ್ಬೇಕು?
20ರಲ್ಲಿ 19 ಈಗ ಅದು ಸ್ಯಾಂಕ್ಷನ್ ಮಾಡೋಕ್ಕೆ ಆಗಲ್ಲ.
ನಾವೇನ್ ಮಾಡೋಕ್ಕಾಗಲ್ಲ, ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ.
ಹಾಂ.
ಅಲ್ಲ, GST ನಮ್ದಿಲ್ಲ ಅಂತ ಕ್ಯಾನ್ಸಲ್ ಮಾಡ್ಕೊಂಡು ಬಂದರು ಕೊಟ್ಟಿದ್ದಾರೆ.
ಆಮೇಲೆ ಹರಿಯಾಣದಲ್ಲಿ, ಬಹಳಷ್ಟು ರಾಜ್ಯಗಳಲ್ಲಿ ಇದನ್ನ ಸ್ವತಃ ಬಿಜೆಪಿ ಸರ್ಕಾರ ಇರುವಂಥ ರಾಜ್ಯಗಳಲ್ಲಿ ಇದನ್ನ ಜಾರಿ ಮಾಡಿ ಅಲ್ಲಿಗೆ ಇದು ಒಂದು ಮಾರ್ಗಸೂಚಿ, ಆದರ್ಶಪ್ರಾಯವಾದ ಯೋಜನೆಗಳು. ಬಹಳಷ್ಟು ಜನ ಹೆಣ್ಣು ಮಕ್ಕಳು ಅವರ ಕಷ್ಟ ಸುಖ ಹೇಳ್ತಾ ಇದ್ರೆ ಇದರಿಂದ ಬಹಳ ಅನುಕೂಲ ಆಯಿತು. ಒಬ್ಬ ಅಜ್ಜಿ ಹೇಳ್ತಿದ್ಲು, ನನ್ನ ಮೊಮ್ಮಗಳು ಕಾಲೇಜ್ಗೆ ಹೋಗ್ತಾರೆ, ನಾವು ಕೂಲಿ ಮಾಡ್ತಾ ಇದೀವಿ, ಒಬ್ಬರೇ ಕೂಲಿ ಮಾಡಿ ಮೂರು ಜನ.